ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಪ್ರಾರಂಭ ಆಗಿ ಒಂದು ನೂರು ವರ್ಷಗಳಾಗ್ತಾ ಇರುವಂತಹ ಈ ಸುಸಂದರ್ಭದಲ್ಲಿ ದೇಶದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ, ನಗರದ ಎಲ್ಲ ವಸತಿ ಪ್ರದೇಶಗಳಲ್ಲಿ ಈ ರೀತಿಯ ಒಂದು ಹಿಂದೂ ಸಮ್ಮೇಳನ ಅದನ್ನ ಕಳೆದ ಒಂದು ತಿಂಗಳಿನಿಂದ ಆಯೋಜನೆ ಮಾಡಿದೆ. ಸುಮಾರು ಒಂದು ಲಕ್ಷ ಈ ರೀತಿಯ ಹಿಂದೂ ಸಮ್ಮೇಳನಗಳು ಈ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ನಡೀತಾ ಇದೆ. ಅದರ ಒಂದು ಭಾಗವಾಗಿ ನಮ್ಮೂರಿನಲ್ಲೂ ಕೂಡ ಇವತ್ತು ನಾವು ಹಿಂದೂ ಸಂಗಮ ಅನ್ನೋ ಹೆಸರಿನಲ್ಲಿ ಈ ಕಾರ್ಯಕ್ರಮಕ್ಕೋಸ್ಕರವಾಗಿ ಸೇರಿದೆ. ಯಾತಕ್ಕೋಸ್ಕರ ಹಿಂದೂ ಸಂಗಮ? ಹಿಂದೂ ಅಂದ್ರೆ ಯಾರು? ತುಂಬಾ ಜನಕ್ಕೆ ಈ ಪ್ರಶ್ನೆ ಸದಾ ಕಾಡ್ತಾ ಇರುತ್ತೆ. ಹಿಂದೂ ಅಂತ ಹೇಳಿದ್ರೆ ಏನು? ಇತ್ತೀಚೆಗೆ ತಾನೇ ನಾನು ಒಬ್ರು ಸನ್ಯಾಸಿ ಭಾಷಣ ಮಾಡ್ತಾ ಇರೋದನ್ನು ಕೇಳ್ತಾ ಇದ್ದೆ. ಬಹಳ ಸರಳವಾಗಿ ಅರ್ಥ ಮಾಡ್ಕೊಳ್ಬೋದಾಗಿರುವಂತ ಶಬ್ದ ಹಿಂದೂ ಅಂತ ಹೇಳಿದ್ರೆ ಹಿಮ್ ಮತ್ತೆ ದು, ಹಿಂದೂ. ಹಿಮ್ ಅಂದ್ರೆ ಹಿಂಸೆಯನ್ನು, ದು ಅಂದ್ರೆ ದೂರ ಮಾಡುವವನು. ಅಂದ್ರೆ ಯಾರು ಹಿಂಸೆಯಿಂದ ದೂರ ಇದ್ದಾನೆ, ಯಾರು ಈ ಸಮಾಜದಲ್ಲಿ ಶಾಂತಿಯನ್ನು ಬಯಸ್ತಾನೆ, ಯಾರು ಈ ಸಮಾಜದಲ್ಲಿ ಸಹಬಾಳ್ವೆಯನ್ನು ಬಯಸ್ತಾನೆ, ಯಾರಿಗೆ ಸಮಾಜದಲ್ಲಿ ನಾವೆಲ್ಲ ಒಟ್ಟಿಗೆ ಬದುಕಬೇಕು ಅಂತ ಇದೆ, ಯಾರು ಸಂಘಟಿತರಾಗಿ ಬದುಕಬೇಕು ಅಂತ ಇದ್ದಾರೆ, ಅವರೇ ಹಿಂದೂಗಳು ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ ಶಬ್ದ. ನಾವು ಹಿಂದೂ ಅನ್ನೋ ಶಬ್ದಕ್ಕೆ ನಾನಾ ಅರ್ಥಗಳನ್ನ ಕಲ್ಪಿಸ್ಕೊಳ್ತೀವಿ. ಆದ್ರೆ ಹಿಂದೂ ಅಂತ ಹೇಳಿದ್ರೆ ಅದೊಂದು ಜೀವನ ಪದ್ಧತಿ, ಅದೊಂದು ಸಂಸ್ಕೃತಿ, ಅದೊಂದು ಪರಂಪರೆ, ಅದೊಂದು ಇತಿಹಾಸ. ಯಾವುದೇ ದೇಶ ತನ್ನದೇ ಆದಂತಹ ಸಂಸ್ಕೃತಿ, ತನ್ನದೇ ಆದಂತಹ ಪರಂಪರೆಯ ನೆಲೆಗಟ್ಟಿನಲ್ಲೇ ಅದರ ಜೀವನ ನಡಿಬೇಕು. ಜಗತ್ತಿನಲ್ಲಿ ಬೇರೆ ಬೇರೆ ದೇಶಗಳಿದೆ, ಎಲ್ಲ ದೇಶಗಳಿಗೂ ಕೂಡ ಅದರದ್ದೇ ಆದಂತಹ ಒಂದು ಸಂಸ್ಕೃತಿ ಇದೆ, ಅದರದ್ದೇ ಆದಂತಹ ಒಂದು ಪದ್ಧತಿ ಇದೆ, ಅದರದ್ದೇ ಆದಂತಹ ಒಂದು ಸಂಸ್ಕಾರ, ಆಚರಣೆಗಳು, ನಂಬಿಕೆಗಳು ಪ್ರತಿ ದೇಶಕ್ಕೂ ಕೂಡ ಇದೆ. ಆ ರೀತಿ ಯಾವ ದೇಶಕ್ಕೆ ತನ್ನದೇ ಆದಂತಹ ಸಂಸ್ಕೃತಿ ಇದೆಯೋ ಅದನ್ನು ಮಾತ್ರ ಒಂದು ರಾಷ್ಟ್ರ ಅಥವಾ ಒಂದು ದೇಶ ಅಂತ ನಮ್ಮ ಕರೀಲಿಕ್ಕೆ ಸಾಧ್ಯ. ಅನ್ಯಾನ್ಯ ಸಂಸ್ಕೃತಿ ಆಚರಣೆಗಳ ಮಧ್ಯದಲ್ಲಿಯೂ ಕೂಡ ಯಾವ ರಾಷ್ಟ್ರ ಅಥವಾ ಯಾವ ದೇಶ ತನ್ನ ಸಂಸ್ಕೃತಿಗೆ ಮುಕ್ಕಾಗದಂತೆ ತನ್ನನ್ನು ತಾನು ಗಟ್ಟಿಗೊಳಿಸಿಕೊಳ್ಳುವಂತಹ ಪ್ರಯತ್ನವನ್ನ ಈ ಜಗತ್ತಿನಲ್ಲಿ ಮಾಡಿದೆಯೋ ಆ ಎಲ್ಲ ದೇಶಗಳು, ಆ ಎಲ್ಲ ರಾಷ್ಟ್ರಗಳು ಮುಂಚೂಣಿಯಲ್ಲಿ ಬಂದು ನಿಲ್ತವೆ. ಆ ತರ ಜಗತ್ತಿನಲ್ಲಿ ಏನಾದ್ರೂ ಈ ಎಲ್ಲ ನಂಬಿಕೆಗಳು, ಆಚರಣೆಗಳು ಯಾವ್ದ್ಯಾವ್ದು ಇದೆ ಈ ದೇಶಕ್ಕೆ ಬಂದಿದೆ, ಅದೆಲ್ಲವನ್ನು ಸ್ವೀಕಾರ ಮಾಡ್ತಾ ತನ್ನ ಸಂಸ್ಕೃತಿಯನ್ನು ಮುಕ್ಕಾಗದಂತೆ ಕಾಪಾಡಿಕೊಂಡಿರುವಂತಹ ಒಂದೇ ಒಂದು ಸಂಸ್ಕೃತಿ ಅಥವಾ ಒಂದೇ ಒಂದು ಪರಂಪರೆ ಇದ್ರೆ ಅದು ಹಿಂದೂ ಸಂಸ್ಕೃತಿ ಅಥವಾ ಹಿಂದೂ ಪರಂಪರೆ.
ಹಿಂದೂ ಅಂತ ಹೇಳಿದಾಗ ತುಂಬಾ ಜನಕ್ಕೆ ಹಿಂದೂ ಅಂದ್ರೆ ಇವರು ಮುಸಲ್ಮಾನರನ್ನ ವಿರೋಧ ಮಾಡುವವರು ಅಂತ ಒಂದು ಶಬ್ದ ಇದೆ. ಸಾಧಾರಣವಾಗಿ ಹಿಂದೂ ಮುಸ್ಲಿಂ ಅಂತ ಶಬ್ದ ಬಳಸ್ತಾರೆ. ನೋಡಿ, ಇದು ಮುಸಲ್ಮಾನ್ ಇರ್ಬೋದು, ಕ್ರೈಸ್ತ ಇರ್ಬೋದು, ಬೌದ್ಧ ಇರ್ಬೋದು, ಜೈನ ಇರ್ಬೋದು, ಇವೆಲ್ಲವೂ ಕೂಡ ಒಂದು ಮತ ಪದ್ಧತಿಗಳು, ಅವರದ್ದೇ ಆದಂತಹ ಪೂಜಾ ಪದ್ಧತಿಗಳಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮುನ್ನೂರ ಮೂವತ್ಮೂರು ಕೋಟಿ ದೇವತೆಗಳಿದ್ದಾರೆ ಅಂತ ನಾವು ಹೇಳಿದೀವಿ. ಇದನ್ನು ಕೇಳಿರ್ಬೋದು ನಾವೆಲ್ಲ ಕೂಡ. ನಾವು ನಡೆದಾಡುವ ದೇವತೆ ಅಂತ ಹೇಳಿ ಗೋಮಾತೆಯನ್ನ ಪೂಜೆ ಮಾಡ್ತೀವಿ. ಗೋಮಾತೆಯಲ್ಲೇ ಲಕ್ಷೋಪಲಕ್ಷ ದೇವಾನು ದೇವತೆಗಳು ವಾಸ ಮಾಡ್ತಾರೆ ಅಂತ ಹೇಳ್ತಾರೆ. ಹೀಗೆ ಮುನ್ನೂರ ಮೂವತ್ಮೂರು ಕೋಟಿ ದೇವತೆಗಳನ್ನ ಪೂಜೆ ಮಾಡುವಂತಹ ನಮಗೆ ಇನ್ ಎರಡು ಮೂರು ದೇವತೆಗಳು ಎಕ್ಸ್ಟ್ರಾ ಸೇರ್ಕೊಂಡ್ರೆ ನಮ್ಗೇನ್ ಬೇಸರ ಇಲ್ಲ ಕಣ್ರಿ. ಹಿಂದೂ ಸಮಾಜ ಎಲ್ಲವನ್ನೂ ಸ್ವೀಕಾರ ಮಾಡುತ್ತೆ. ಅಂತಹ ಒಂದು ಸಂಸ್ಕೃತಿ ಎಲ್ಲರನ್ನೂ ಕೂಡ ನಾವು ಅಲ್ಲ ಓನ್ಲಿ, ಯೇಸು ಓನ್ಲಿ, ಆ ಸಂಸ್ಕೃತಿ ನಮ್ದಲ್ಲ. ರಾಮ ಆಲ್ಸೋ ಅಂದ್ರೆ ರಾಮನು, ಕೃಷ್ಣನು, ಈಶ್ವರನು, ಎಲ್ಲ ದೇವತೆಗಳನ್ನು ಸ್ವೀಕಾರ ಮಾಡುವವರು. ಯಾರದೇ ಇನ್ನೊಬ್ಬರ ಪೂಜಾ ಪದ್ಧತಿಯನ್ನ ವಿರೋಧ ಮಾಡುವ ಸಂಸ್ಕೃತಿ ನಮ್ಮದಲ್ಲ. ಪ್ರತಿಯೊಬ್ಬರ ಆಚರಣೆಗೂ ಕೂಡ ಗೌರವ ಕೊಡ್ತಾ, ಪ್ರತಿಯೊಬ್ಬರನ್ನು ಸ್ವೀಕಾರ ಮಾಡ್ತಾ ಒಂದು ಸಹಿಷ್ಣು ಸಂಸ್ಕೃತಿ ಅಂತಿದ್ರೆ ಅದು ಕೇವಲ ಹಿಂದೂ ಸಂಸ್ಕೃತಿ ಮಾತ್ರ. ಜಗತ್ತಿನ ಬೇರೆ ಬೇರೆ ದೇಶಗಳು, ಯಾವುದೇ ದೇಶ ಇರ್ಬೋದು, ಆ ದೇಶಗಳೆಲ್ಲವೂ ಕೂಡ ಭಾರತಕ್ಕೆ ಯಾಕೆ ನತಮಸ್ತಕ ಆಗತ್ತೆ ಅಂತ ಕೇಳಿದ್ರೆ ಭಾರತದಲ್ಲಿರುವಂತಹ ಈ ಒಂದು ಸಹಿಷ್ಣು ಸಂಸ್ಕೃತಿ ಇದನ್ನ ಇಡೀ ಜಗತ್ತು ತಲೆಬಾಗುತ್ತೆ. ಯಾರು ಜಗತ್ತಿನ ಬೇರೆ ಬೇರೆ ದೇಶಗಳ ದಾರ್ಶನಿಕರು ಭಾರತವನ್ನ ಪರಿಚಯ ಮಾಡ್ಕೊಳ್ಳಿಕ್ಕೋ ಅಥವಾ ಭಾರತದಲ್ಲಿ ಪ್ರವಾಸ ಮಾಡ್ಲಿಕ್ಕೋ ಬಂದಿದ್ರು, ಅವರೆಲ್ಲ ಭಾರತವನ್ನ ಅಧ್ಯಯನ ಮಾಡ್ತಾ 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 ಅವರಿಗೆ ಅನ್ನಿಸ್ಲಿಕ್ಕೆ ಶುರುವಾಯ್ತು, ಜಗತ್ನಲ್ಲಿ ಏನಾದ್ರೂ ಭಾರತ ಮಾತ್ರ, ಹಾಗಾಗಿ ನಮ್ಮದೇನಾದ್ರೂ ಜನ್ಮ ಅಂತ ಇದ್ರೆ ಅದು ಈ ಭಾರತದ್ದೇ, ನಾವೇನಾದ್ರೂ ಜೀವನ ಮಾಡ್ಬೇಕು ಅಂತಿದ್ರೆ ಈ ಭಾರತದಲ್ಲೇ ಅಂತ ಹೇಳಿ ಎಷ್ಟೋ ಜನ ಈ ಭಾರತದಲ್ಲಿ ಉಳಿದ್ರು. ಅವರೆಲ್ಲವನ್ನೂ ಕೂಡ ನಮ್ಮ ದೇಶ ಸ್ವೀಕಾರ ಮಾಡ್ತು. ಆದ್ರೆ ಬರ್ಬೇಕಾದ್ರೆ ಅವರು ಪರಕೀಯರಾಗಿ ಬಂದ್ರು, ಬಂದ್ಮೇಲೆ ಈ ದೇಶದವರೇ ಆದ್ರು. ಲಕ್ಷಾಂತರ ಜನ ಈ ರಾಷ್ಟ್ರದ, ನಮ್ಮ ದೇಶದ ಮಣ್ಣನ್ನ, ಇಲ್ಲಿಯ ಸಂಸ್ಕೃತಿಯನ್ನ ಒಪ್ಕೊಂಡ್ರು, ಅಪ್ಕೊಂಡ್ರು ಮತ್ತು ಇದನ್ನ ತಮ್ಮದಾಗಿಸ್ಕೊಂಡ್ರು. ಅವರು ಹಿಂದೂಗಳಾಗಿ, ಅವರು ಭಾರತೀಯರಾಗಿ ಉಳಿದ್ರು. ಇದು ನಮ್ಮ ದೇಶದ, ನಮ್ಮ ಮಣ್ಣಿನ ಸಂಸ್ಕೃತಿ. ನಮ್ಮಲ್ಲಿ ಎಲ್ಲರನ್ನೂ ಸ್ವೀಕಾರ ಮಾಡ್ತೀವಿ. ನೋಡಿ, ವಿಶೇಷವಾಗಿ ಪಟ್ಟಣಗಳಲ್ಲಿ ವ್ಯತ್ಯಾಸ ಆಗಿರ್ಬೋದು, ಗ್ರಾಮೀಣ ಪ್ರದೇಶಗಳಲ್ಲಿ ಇವತ್ತು ಕೂಡ ಯಾರಾದ್ರೂ ಹೊರಗಡೆ ಅವ್ರು ಬಂದ್ರೆ ಮೊದಲು ಅವ್ರನ್ನ ಕೇಳೋದು ನೀನ್ ಯಾರು ಅಂತ ಕೇಳಲ್ಲ. ಮೊದಲು ಬಾರಪ್ಪ ಕೂತ್ಕೋ, ನೀರ್ ಕುಡಿ, ಚಹಾ ಕುಡಿ, ಊಟ ಸಮಯಕ್ಕೆ ಬಂದಿದ್ರೆ ಊಟ ಮಾಡು, ಉಪಹಾರ ಸಮಯಕ್ಕೆ ಬಂದಿದ್ರೆ ಉಪಹಾರ ತಗೋ. ಆಮೇಲೆ ಕೇಳ್ತಾರೆ, ಅಪ್ಪ ನೀನ್ ಯಾರ ಮನೆಯವನು, ನೀನ್ ಯಾರ ಮನೆ ಹುಡುಕ್ತಾ ಇದ್ಯಾ ಅಂತ. ಅಂದ್ರೆ ಎಲ್ಲರನ್ನೂ ಸ್ವೀಕಾರ ಮಾಡುವಂತಹ, ಎಲ್ಲರನ್ನೂ ಕೂಡ ತಮ್ಮೊಳಗೆ ಸೇರಿಸ್ಕೊಳ್ಬೋದಾಗಿರುವಂತಹ ಒಂದು ಸಂಸ್ಕೃತಿ ಇದ್ರೆ ಅದು ಕೇವಲ ನಮ್ಮ ಸಂಸ್ಕೃತಿ, ನನ್ನ ಸಂಸ್ಕೃತಿ, ಅದು ನಮ್ಮ ಭಾರತೀಯ ಹಿಂದೂ ಸಂಸ್ಕೃತಿ.
ಹಾಗಾದ್ರೆ ಈ ಹಿಂದೂ ಅಂತ ಹೇಳಿದ್ರೆ ಇಷ್ಟೇನಾ ಅಂತ ಕೇಳಿದ್ರೆ ಹಿಂದೂ ಅನ್ನಕ್ಕೆ ಬಹಳ ವಿಶಾಲವಾದಂತಹ ವ್ಯಾಖ್ಯೆ ಇದೆ. ಹಿಂದೂ ಅಂತ ಹೇಳಿದಾಗ ನಾವು ಒಂದು ಸಂಸ್ಕೃತಿ ಅಂತ ಹೇಳ್ಬೋದು. ಆದ್ರೆ ಸಂಸ್ಕೃತಿ ಅಂತ ಹೇಳಿದ್ರೆ ಏನು? ಹಾಗಾದ್ರೆ ನಮಗೆ ಹಿಂದೂ ಅಂತ ಹೇಳಿದಾಗ ಸಂಸ್ಕೃತಿ ಅಂತ ಗೊತ್ತು. ಸಂಸ್ಕೃತಿ ಅಂದ್ರೆ ಏನು? ಇನ್ನೊಂದು ಶಬ್ದ ನಾವು ಬಳಸ್ತೀವಿ, ಹಿಂದೂ ಧರ್ಮ ಅಂತ ಬಳಸ್ತೀವಿ. ಧರ್ಮ ಅಂದ್ರೆ ಏನು? ನೋಡಿ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಧರ್ಮ ಅನ್ನೋದಕ್ಕೆ ರಿಲಿಜನ್ ಅನ್ನೋ ಶಬ್ದವನ್ನ ಬಳಸ್ತಾರೆ. ಆದ್ರೆ ಹಿಂದೂ ಅನ್ನೋದು ಅದು ರಿಲಿಜನ್ ಅಲ್ಲ. ಹಾಗಾದ್ರೆ ಧರ್ಮ ಅಂದ್ರೆ ಏನು? ಧರ್ಮ ಅಂತ ಹೇಳಿದ್ರೆ ಕರ್ತವ್ಯ ಅಂತ ಅರ್ಥ. ನಾವು ಕೇಳಿದೀವಿ ಪಿತೃಧರ್ಮ, ಮಾತೃಧರ್ಮ, ಪುತ್ರ ಧರ್ಮ. ಏನ್ ಹಾಗಂದ್ರೆ ಪುತ್ರ ಧರ್ಮ ಅಂದ್ರೆ ಏನು? ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದು ಪುತ್ರ ಧರ್ಮ, ಅಂದ್ರೆ ಪುತ್ರನ ಕರ್ತವ್ಯ. ಇದು ಕರ್ತವ್ಯಕ್ಕೆ ನಾವು ಧರ್ಮ ಅಂತ ಬಳಸ್ತೀವಿ. ಮಾತೃಧರ್ಮ, ಪಿತೃಧರ್ಮ ಏನ್ ಹಾಗಂದ್ರೆ ಅದು ಕರ್ತವ್ಯ. ಧರ್ಮ ಅನ್ನೋದಕ್ಕೆ ಕರ್ತವ್ಯ ಬೋಧ ಇದೆ ನಮ್ಮಲ್ಲಿ. ಅಂದ್ರೆ ಕರ್ತವ್ಯ, ನಿನ್ನ ಡ್ಯೂಟಿ, ನೀನ್ ಅದನ್ನ ನಿರ್ವಹಣೆ ಮಾಡಬೇಕು ಅಂತ ಹೇಳಿ. ಹಾಗೆ ನಮ್ಮೆಲ್ಲರದೂ ಕೂಡ ಒಂದು ಮಾನವ ಧರ್ಮ ಅಂತ ಇದೆ. ಆ ಧರ್ಮ ಅಂದ್ರೇನು? ಮತದೇ ಧರ್ಮ ಅಂತ ಹೇಳಿದ್ರೆ ಅದು ಕರ್ತವ್ಯ ಮಾತ್ರ. ಬೇರೆ ಬೇರೆ ಪೂಜಾ ಪದ್ಧತಿಗಳಲ್ಲಿ ಧರ್ಮ ಅಂತ ಹೇಳಿದ್ರೆ ಅದಕ್ಕೆ ಒಂದು ಆಚರಣೆ ಅಂತ ಇದೆ. ಆದ್ರೆ ನಮ್ಮಲ್ಲಿ ಧರ್ಮ ಅಂತ ಹೇಳಿದ್ರೆ ಅದಕ್ಕೊಂದು ಕರ್ತವ್ಯವನ್ನ ನಾವು ಸೇರ್ಪಡೆ ಮಾಡಿದೀವಿ. ಹಾಗಾಗಿ ಹಿಂದೂ ಧರ್ಮ ಅಂತ ಹೇಳಿದ್ರೆ ಹಿಂದುವಾಗಿ ನನ್ನ ಕರ್ತವ್ಯ ಏನು, ದೇಶಕ್ಕೋಸ್ಕರ ನನ್ನ ಕರ್ತವ್ಯ ಏನು, ನನ್ನ ಮನೆಗೋಸ್ಕರ ನನ್ನ ಕರ್ತವ್ಯ ಏನು, ನನ್ನ ಸಮಾಜಕ್ಕೋಸ್ಕರ ನನ್ನ ಕರ್ತವ್ಯ ಏನು, ನನ್ನ ಗ್ರಾಮಕ್ಕೋಸ್ಕರ ನನ್ನ ಕರ್ತವ್ಯ ಏನು, ಇದನ್ನ ನಾವು ಧರ್ಮ ಅಂತ ಕರಿತೀವಿ. ಈ ಧರ್ಮ ಅನ್ನೋದು ಒಂದು ಥಿಯರಿ. ಅಂದ್ರೆ ನೀವು ಬೇರೆ ಬೇರೆ ಪುರಾಣಗಳಲ್ಲೋ, ಶ್ಲೋಕಗಳಲ್ಲೋ, ವೇದಗಳಲ್ಲೋ ಎಲ್ಲ ಓದ್ತಿರಲ್ಲ, ಅದೆಲ್ಲ ಥಿಯರಿ ಅಂದ್ರೆ ಬರವಣಿಗೆನಲ್ಲಿದೆ. ಅದರ ಆಚರಣೆಗೆ ತರೋದು ಅಂದ್ರೆ ಅದನ್ನ ಯಥಾವತ್ತಾಗಿ ನಿರ್ವಹಣೆ ಮಾಡೋದೇ ಅದು ಸಂಸ್ಕೃತಿ. ಯಾವುದನ್ನ ನಮ್ಮ ಹಿರಿಕರು ಅಥವಾ ನಮ್ಮ ಹಿರಿಯರು ಈ ರೀತಿ ಮಾಡಬೇಕು ಅಂತ ಹೇಳಿದಾರೋ ಅದೆಲ್ಲ ಧರ್ಮ. ಯಾವುದನ್ನ ನಾವೀಗ ಆಚರಣೆ ಮಾಡ್ತಾ ಇದೀವೋ ಅದು ಸಂಸ್ಕೃತಿ. ಅಂದ್ರೆ ಯಾವುದನ್ನ ಥಿಯರಿ, ಯಾವುದನ್ನ ಬರೆದು ನಮ್ಗೆ ಹೇಳಿದಾರೋ ಅದನ್ನ ನಾವು ದಿನನಿತ್ಯದ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದೀವಿ, ಅದೇ ಸಂಸ್ಕೃತಿ. ಹಾಗಾಗಿ ಹಿಂದೂ ಅನ್ನೋದು ಒಂದು ಧರ್ಮವೂ ಹೌದು, ಹಿಂದೂ ಅನ್ನೋದು ಒಂದು ಸಂಸ್ಕೃತಿಯೂ ಹೌದು. ಸಂಸ್ಕೃತಿ ಅಂದಾಗ ಬೇರೆ ಬೇರೆ ಆಚರಣೆಗಳು. ಯಾವ್ದು ಹಾಗಾದ್ರೆ ಸಂಸ್ಕೃತಿ ಅಂತ ಹೇಳಿದ್ರೆ, ನೋಡಿ, ನಮ್ಮ ಮನೆ ಮುಂದ್ಗಡೆ ನಾವು ರಂಗೋಲಿ ಹಾಕ್ತೀವಿ, ಇದು ಹಿಂದೂ ಸಂಸ್ಕೃತಿ. ನೀವು ಸಾಧಾರಣವಾಗಿ ಯಾವುದೇ ಮನೆ ಮುಂದ್ಗಡೆ ರಂಗೋಲಿ ಇದೆ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಇದು ಹಿಂದೂ ಮನೆ. ಹಿಂದೂ ಮನೆ ಗುರುತಿಸ್ಬೇಕಾದ್ರೆ ಬಹಳ ಸರಳ ಇದು. ಮನೆ ಮುಂದ್ಗಡೆ ರಂಗೋಲಿ ಇದೆ, ಹೊಸಲಿಗೆ ಪೂಜೆ ಮಾಡಿದ್ದಾರೆ, ಮನೆ ಮುಂದ್ಗಡೆ ತುಳಸಿ ಕಟ್ಟೆ ಇದೆ, ಆ ಮನೆಯವರು ದೇವರಿಗೆ ಪೂಜೆ ಮಾಡ್ತಾರೆ, ಮನೆಯಲ್ಲಿ ಹಿರಿಯರಿಗೆ ನಮಸ್ಕಾರ ಮಾಡ್ತಾರೆ, ಮನೆಯಲ್ಲಿ ಹಣೆಗೆ ತಿಲಕ ಇಡ್ತಾರೆ, ಮನೆಯವರು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತಾರೆ. ಹತ್ತಾರು ಸಂಗತಿಗಳ ಯಾವುದನ್ನ ನಾವು ದಿನನಿತ್ಯ ನಾವು ಮಾಡ್ತಾ ಇದ್ದೀವೋ ಇವೆಲ್ಲವೂ ಕೂಡ ಹಿಂದೂ ಸಂಸ್ಕೃತಿಯೇ. ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಇವತ್ತಿಗೂ ಕೂಡ ಹಾಸುಹೊಕ್ಕಾಗಿರುವುದು ಈ ಸಂಸ್ಕೃತಿನೇ. ಅಕಸ್ಮಾತ್ ಏನಾದ್ರೂ ನಮ್ಮ ದೇಶದಲ್ಲಿ ಈ ಸಂಸ್ಕೃತಿ, ಈ ಪರಂಪರೆಯನ್ನ ಉಳಿಸ್ಕೊಂಡ್ ಬರ್ಲಿಕ್ಕೆ ಸಾಧ್ಯ ಆಗಿದ್ರೆ ಅದರ ಬಹಳ ದೊಡ್ಡ ಕೊಡುಗೆ ಯಾವುದು ಕೇಳಿದ್ರೆ ಅದು ನಮ್ಮ ಗ್ರಾಮಗಳದ್ದು, ನಮ್ಮ ಗ್ರಾಮವಾಸಿಗಳದ್ದು. ತಮ್ಮೆಲ್ಲರ ಕೊಡುಗೆ ಬಹಳ ದೊಡ್ಡ ಇದೆ ನಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಳ್ಳೋದ್ರಲ್ಲಿ, ನಮ್ಮ ಪರಂಪರೆಯನ್ನ ಉಳಿಸ್ಕೊಳ್ಳೋದ್ರಲ್ಲಿ. ಇವತ್ತು ನಗರೀಯ ಪ್ರದೇಶಗಳಲ್ಲಿ ಎಷ್ಟೋ ಸಂಗತಿಗಳನ್ನು ನಾವು ಬಿಟ್ಟಿರ್ಬೋದು, ಆಚರಣೆಗಳನ್ನು ಬಿಟ್ಟಿರ್ಬೋದು. ಆದ್ರೆ ಇವತ್ತು ಗ್ರಾಮಗಳಿಗೆ ಹೋದ್ರೆ ಪ್ರತಿ ಹಬ್ಬಕ್ಕೂ ಕೂಡ ತನ್ನದೇ ಆದಂತಹ ರೀತಿಯ ಒಂದು ಆಚರಣೆಗಳಿದೆ. ಇವತ್ತು ಆಚರಣೆಯನ್ನು ಉಳಿಸ್ಕೊಂಡಿದ್ದಾರೆ. ಕಳೆದ ನೂರೋ ಇನ್ನೂರೋ ಮುನ್ನೂರೋ ವರ್ಷಗಳಿಂದ ಆಚರಣೆ ಮಾಡ್ತಿರುವಂತಹ ಆ ಪದ್ಧತಿಗಳನ್ನ ಇವತ್ತು ನಮ್ಮ ಗ್ರಾಮಗಳಲ್ಲಿ ನಾವು ನಿರ್ವಹಣೆ ಮಾಡ್ತಾ ಇದ್ದೀವಿ. ಇದೇ ಸಂಸ್ಕೃತಿ. ಹಾಗಾಗಿ ಹಿಂದೂ ಸಂಸ್ಕೃತಿ ಅಂತ ಹೇಳಿದ್ರೆ ಇದಕ್ಕೆ ಹೊರತಾದ ಇನ್ಯಾವುದೋ ವಿಶೇಷ ವ್ಯವಸ್ಥೆ ಇಲ್ಲ. ಯಾವುದನ್ನ ನಾವು ನಮ್ಮ ಸಮಾಜ ನಿತ್ಯ ದೈನಂದಿನ ಚಟುವಟಿಕೆಗಳಲ್ಲಿ ನಾವೆಲ್ಲ ಕೂಡ ತಾಯಂದ್ರು, ಇಲ್ಲಿರುವಂತಹ ಪುರುಷರು, ಸಜ್ಜನ ಬಂಧುಗಳು, ನಾವೆಲ್ಲ ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬದಲ್ಲಿ ಆಚರಣೆ ಮಾಡ್ತಾ ಇದ್ದೀವೋ ಅದೇನೇ ಹಿಂದೂ ಸಂಸ್ಕೃತಿ. ಯಾವ ಒಂದು ಪರಂಪರೆಯನ್ನು ಉಳಿಸ್ಲಿಕ್ಕೋಸ್ಕರವಾಗಿ ನಾವೆಲ್ಲ ಒಟ್ಟು ಸೇರಿ ಆಚರಣೆ ಮಾಡ್ತೀವೋ, ಒಂದು ಊರು, ಒಂದ್ ಕೇರಿ, ಒಂದ್ ಗ್ರಾಮ, ಅದೇ ಹಿಂದೂ ಸಮಾಜ. ನಾವೆಲ್ಲ ಸೇರಿದೀವಿ, ಹಾಗಾಗಿ ನಾವೆಲ್ಲ ಹಿಂದೂ ಸಮಾಜದವರು. ಈ ಹಿಂದೂ ಸಮಾಜ ಒಟ್ಟು ಸೇರಿದಾಗ ಒಂದು ಹಿಂದೂ ರಾಷ್ಟ್ರ. ನಮ್ಮ ದೇಶದಲ್ಲಿ ಆರೂವರೆ ಲಕ್ಷ ಗ್ರಾಮಗಳಿದೆ. ಎಲ್ಲ ಗ್ರಾಮವಾಸಿಗಳು ತಮ್ಮ ಆಚರಣೆಯ ಮೂಲಕ ಈ ಹಿಂದೂ ಸಂಸ್ಕೃತಿಯನ್ನ ಅನೂಚಾನವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದರ ಕಾರಣಕ್ಕೋಸ್ಕರವಾಗಿ ಈ ಸಮಾಜ ಗಟ್ಟಿಯಾಗಿ ಉಳಿದಿದೆ. ತನ್ಮೂಲಕವಾಗಿ ಹಿಂದೂ ರಾಷ್ಟ್ರ ಅಂತ ನಾವು ಎದೆ ತಟ್ಟಿ ಹೇಳಬಹುದು. ನಾನೊಬ್ಬ ಹಿಂದೂ, ನನ್ನ ದೇಶ ಹಿಂದೂ, ನನ್ನ ವಾಸಿಗಳೆಲ್ಲರೂ ಕೂಡ ಹಿಂದೂಗಳು. ಹೀಗೆ ಹಿಂದುತ್ವ ಅನ್ನೋದಕ್ಕೆ ಒಂದು ವಿಶಾಲವಾದಂತಹ ಪದ್ಧತಿ ಅಥವಾ ಈ ವಿಶಾಲವಾದಂತಹ ಒಂದು ವ್ಯಾಖ್ಯೆ ಇದೆ.